ಭಾರತೀಯ ಉತ್ಪನ್ನಗಳ ಮೇಲೆ ಶೇಕಡ ಐವತ್ತರಷ್ಟು ಸುಂಕ ವಿಧಿಸೋಕೆ ಅಮೆರಿಕ ಕರಡು ಸೂಚನೆ. ಟ್ರಂಪ್ ಸುಂಕ ನೀತಿಯನ್ನ ಮೋದಿ ವಿರೋಧ ಮಾಡೋದು ಯಾವಾಗ? ರಫ್ತುದಾರರ ಪ್ರಕಾರ ಈ ಸುಂಕ ಹಲವಾರು ಭಾರತೀಯ ಸರಕುಗಳನ್ನ ಅಮೆರಿಕದ ಮಾರುಕಟ್ಟೆಯಿಂದ ಹೊರಹಾಕತ್ತೆ. ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ಅಮೆರಿಕ ಭಾರತೀಯ ಉತ್ಪನ್ನಗಳ ಮೇಲೆ ಹೆಚ್ಚುವರಿಯಾಗಿ ಶೇಕಡ ಇಪ್ಪತ್ತೈದರಷ್ಟು ಸುಂಕ ವಿಧಿಸಿದೆ. ಇದು ಭಾರತ ಅಮೆರಿಕಕ್ಕೆ ರಫ್ತು ಮಾಡೋ ನಲವತ್ತೆಂಟು ಶತಕೋಟಿ ಡಾಲರ್ಗಿಂತನೂ ಹೆಚ್ಚು ಮೌಲ್ಯದ ಸರಕುಗಳ ಮೇಲೆ ತೀವ್ರ ಪರಿಣಾಮವನ್ನು ಉಂಟು ಮಾಡುತ್ತೆ. ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಆಡಳಿತ ಭಾರತೀಯ ಆಮದುಗಳ ಮೇಲೆ ಹೆಚ್ಚುವರಿಯಾಗಿ ಶೇಕಡ ಇಪ್ಪತ್ತೈದರಷ್ಟು ಸುಂಕ ವಿಧಿಸುವ ಬಗ್ಗೆ ಅಧಿಕೃತವಾಗಿ ಸೂಚನೆಯನ್ನು ಕೊಟ್ಟಿದೆ. ಈ ಕುರಿತು ಭಾರತಕ್ಕೆ ಸುಂಕ ನೋಟಿಸ್ ಕಳಿಸಿರೋ ಅಮೆರಿಕ ಆಗಸ್ಟ್ ಇಪ್ಪತ್ತೇಳರಿಂದ ಅಂದ್ರೆ ನಿನ್ನೆಯಿಂದ ಹೆಚ್ಚುವರಿ ಸುಂಕ ಅನ್ವಯವಾಗಲಿದೆ ಅಂತ ಸ್ಪಷ್ಟಪಡಿಸಿದೆ. ಅಮೆರಿಕದ ಹೋಮ್ಲ್ಯಾಂಡ್ ಸೆಕ್ಯುರಿಟಿ ಇಲಾಖೆ ಹೊರಡಿಸಿದ ನೋಟಿಸ್ನಲ್ಲಿ ಹೊಸ ಸರಕುಗಳು ರಷ್ಯಾ ಸರ್ಕಾರದಿಂದ ಅಮೆರಿಕಾಗೆ ಇರೋ ಬೆದರಿಕೆಗಳಿಗೆ ಪ್ರತಿಕ್ರಿಯೆಯಾಗಿದೆ ಮತ್ತು ಆ ನೀತಿಯ ಭಾಗವಾಗಿ ಭಾರತವನ್ನು ಗುರಿಯಾಗಿಸಲಾಗ್ತಾ ಇದೆ ಅಂತ ಸ್ಪಷ್ಟವಾಗಿ ಹೇಳಿದೆ. ಅಮೆರಿಕ ಸುಂಕ ಹೇರಿಕೆಯಿಂದ ಭಾರತದಲ್ಲಿ ಕೆಲವು ವಸ್ತುಗಳು ದುಬಾರಿಯಾಗಲಿದೆ ಅಂತ ಅಂದಾಜಿಸಲಾಗಿದೆ. ರಷ್ಯಾದಿಂದ ಕಚ್ಚಾ ತೈಲ ಆಮದು ಮಾಡಿಕೊಳ್ಳುವಂತಹ ಭಾರತದ ಮೇಲೆ ಕೋಪಗೊಂಡಿರುವಂತಹ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಹೆಚ್ಚುವರಿ ಸುಂಕಗಳನ್ನು ವಿಧಿಸಿದ್ದಾರೆ. ಆದರೆ ರಷ್ಯಾದಿಂದ ಕಚ್ಚಾ ತೈಲ ಆಮದು ಮಾಡಿಕೊಳ್ಳೋ ಚೀನಾ ಮೇಲೆ ಸುಂಕ ಹೇರೋಕೆ ಅಮೆರಿಕ ಹಿಂದೇಟನ್ನ ಹಾಕ್ತಾ ಇದೆ. ಇದಕ್ಕೆ ಪಾಶ್ಚಿಮಾತ್ಯ ರಾಷ್ಟ್ರಗಳ ವಾಣಿಜ್ಯ ಹಿತಾಸಕ್ತಿ ಪ್ರಮುಖ ಕಾರಣವಾಗಿದೆ. ಕೆಲವು ವಿನಾಯಿತಿಗಳ ಜೊತೆಗೆ ಅಮೆರಿಕದ ಮಾರುಕಟ್ಟೆಯನ್ನು ಪ್ರವೇಶಿಸುವ ಭಾರತೀಯ ಸರಕುಗಳ ಮೇಲಿನ ಒಟ್ಟು ಸುಂಕ ಇದೀಗ ಶೇಕಡ ಐವತ್ತರಷ್ಟಾಗಿದೆ. ಆಗಸ್ಟ್ ಏಳರಂದು ಅಮೆರಿಕ ಭಾರತದ ಮೇಲೆ ಶೇಕಡ ಇಪ್ಪತ್ತೈದರಷ್ಟು ಸುಂಕವನ್ನು ಹೇರಿತು. ರಷ್ಯಾದಿಂದ ಕಚ್ಚಾ ತೈಲ ಮತ್ತು ಮಿಲಿಟರಿ ಸಲಕರಣೆಗಳನ್ನು ಖರೀದಿಸ್ತಾ ಇರೋದಕ್ಕಾಗಿ ದಂಡವಾಗಿ ಆಗಸ್ಟ್ ಇಪ್ಪತ್ತೇಳರಿಂದ ಜಾರಿಗೆ ಬರುವಂತೆ ಶೇಕಡ ಇಪ್ಪತ್ತೈದರಷ್ಟು ಸುಂಕವನ್ನ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಘೋಷಣೆಯನ್ನ ಮಾಡಿದ್ರು. ಸೊ ಈ ಕುರಿತು ಅಮೆರಿಕ ಸೋಮವಾರ ಪ್ರಕಟಿಸಿದ ಕರಡು ಆದೇಶ ಸುಂಕ ಹೆಚ್ಚಳ ಕ್ರಮ ಆಗಸ್ಟ್ ಇಪ್ಪತ್ತೇಳರಂದು ರಾತ್ರಿ ಹನ್ನೆರಡು ಒಂದು ಅಥವಾ ನಂತರ ಬಳಕೆಗಾಗಿ ಪ್ರವೇಶಿಸಿದ ಅಥವಾ ಬಳಕೆಗಾಗಿ ಗೋದಾಮಿನಿಂದ ಹಿಂತೆಗೆದುಕೊಳ್ಳಲಾದ ಭಾರತೀಯ ಉತ್ಪನ್ನಗಳ ಮೇಲೆ ಪರಿಣಾಮ ಬೀರುತ್ತೆ ಅಂತ ತಿಳಿಸಿದೆ.
ನನಗಿಷ್ಟ ನಂದಿನಿ ತುಪ್ಪ, ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಸೊ ಇದು ಭಾರತದಿಂದ ರಫ್ತಾಗುವಂತಹ ಜವಳಿ, ಬಟ್ಟೆ, ರತ್ನಗಳು ಮತ್ತು ಆಭರಣಗಳು, ಸೀಗಡಿ, ಚರ್ಮ, ಪಾದರಕ್ಷೆಗಳು, ಪ್ರಾಣಿ ಉತ್ಪನ್ನಗಳು, ರಾಸಾಯನಿಕಗಳು ಮತ್ತು ಯಂತ್ರೋಪಕರಣಗಳ ಮೇಲೆ ಪರಿಣಾಮವನ್ನು ಬೀರುತ್ತೆ. ಔಷಧ, ಇಂಧನ ಉತ್ಪನ್ನಗಳು ಮತ್ತು ಎಲೆಕ್ಟ್ರಾನಿಕ್ ಸರಕುಗಳು ಅಂತಹ ವಲಯಗಳು ಈ ಸುಂಕ ವ್ಯಾಪ್ತಿಯಿಂದ ಹೊರಗಿದೆ. ಸೊ ಭಾರತವನ್ನು ಹೊರತುಪಡಿಸಿ ಬ್ರೆಜಿಲ್ಗೂ ಅಮೆರಿಕ ಶೇಕಡ ಐವತ್ತರಷ್ಟು ಆಮದು ಸುಂಕವನ್ನು ಹಾಕಿದೆ. ಈ ತಿಂಗಳ ಆರಂಭದಲ್ಲಿ ಶ್ವೇತಭವನದ ಪತ್ರಿಕಾ ಕಾರ್ಯದರ್ಶಿ ಕ್ಯಾರೋಲಿನ್ ಲಿವಿಟ್ ರಷ್ಯಾ ಮತ್ತು ಯುಕ್ರೇನ್ ನಡುವಿನ ಸಂಘರ್ಷವನ್ನ ಕೊನೆಗೊಳಿಸೋಕೆ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಭಾರತದ ಮೇಲೆ ನಿರ್ಬಂಧಗಳನ್ನು ವಿಧಿಸಿದ್ದಾರೆ ಅಂತ ಹೇಳಿದ್ರು. ಸೊ ರಷ್ಯಾದ ತೈಲವನ್ನ ಮರುಮಾರಾಟ ಮಾಡೋದ್ರ ಜೊತೆಗೆ ಭಾರತ ಅಪಾರ ಲಾಭವನ್ನ ಗಳಿಸ್ತಾ ಇದೆ ಅಂತ ಅಮೆರಿಕದ ಖಜಾನೆ ಇಲಾಖೆಯ ಕಾರ್ಯದರ್ಶಿ ಸ್ಕಾಟ್ ಬೆಸೆಂಟ್ ಆರೋಪಿಸಿದ್ರು. ಸುಂಕ ಹೆಚ್ಚಳ ಕ್ರಮ ಅನ್ಯಾಯ, ನ್ಯಾಯಸಮ್ಮತವಲ್ಲದ್ದು ಮತ್ತು ಅಸಮಂಜಸವಾದದ್ದು ಅಂತ ಭಾರತ ಈಗಾಗಲೇ ತೀವ್ರ ಅಸಮಾಧಾನವನ್ನು ವ್ಯಕ್ತಪಡಿಸಿದೆ. ರಫ್ತುದಾರರ ಪ್ರಕಾರ ಈ ಸುಂಕ ಹಲವಾರು ಭಾರತೀಯ ಸರಕುಗಳನ್ನ ಅಮೆರಿಕದ ಮಾರುಕಟ್ಟೆಯಿಂದ ಹೊರಹಾಕತ್ತೆ. ಯಾಕಂದ್ರೆ ಬಾಂಗ್ಲಾದೇಶ್, ವಿಯೆಟ್ನಾಂ, ಶ್ರೀಲಂಕಾ, ಕ್ಯಾಂಬೋಡಿಯಾ ಮತ್ತು ಇಂಡೋನೇಷ್ಯಾದಂತಹ ಪ್ರಮುಖ ದೇಶಗಳ ತಮ್ಮ ಸರಕುಗಳ ಮೇಲೆ ಕಡಿಮೆ ಸುಂಕವನ್ನು ಹೊಂದಿದೆ. ರತ್ನ ಮತ್ತು ಆಭರಣ ರಫ್ತುದಾರರ ಪ್ರಕಾರ ಅಮೆರಿಕ ನಮ್ಮ ಅತಿದೊಡ್ಡ ಮಾರುಕಟ್ಟೆಯಾಗಿದ್ದು ಆಭರಣ ಮತ್ತು ವಜ್ರ ವಲಯಗಳಲ್ಲಿ ಉದ್ಯೋಗ ಕಡಿತ ಖಚಿತವಾಗತ್ತೆ ಅಂತ ಕಳವಳ ವ್ಯಕ್ತಪಡಿಸಿದ್ದಾರೆ. ಸೊ ಅಮೆರಿಕ ವಿಧಿಸಿರುವಂತಹ ಹೆಚ್ಚುವರಿ ಸುಂಕಗಳನ್ನು ಎದುರಿಸೋಕೆ ನಮಗೆ ದೀರ್ಘಾವಧಿಯ ರಫ್ತು ತಂತ್ರ ಬೇಕಿದೆ ಅಂತ ಹೇಳಿದ್ದಾರೆ. ಬಡ್ಡಿ ಸಬ್ಸಿಡಿ, ವ್ಯವಹಾರಗಳನ್ನು ಸುಲಭಗೊಳಿಸೋದು, ಜಿಎಸ್ಟಿ ಬಾಕಿಗಳ ಸಕಾಲಿಕ ಮರುಪಾವತಿ ಮತ್ತು ಸುಧಾರಿತ ವಿಶೇಷ ಆರ್ಥಿಕ ವಲಯ ಕಾನೂನುಗಳ ಅಗತ್ಯ ಇದೆ ಅಂತ ರಫ್ತುದಾರರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇನ್ನು ಸ್ವಿಟ್ಜರ್ಲ್ಯಾಂಡ್ ಮೇಲೆ ಐವತ್ತು ಪರ್ಸೆಂಟ್ ತೆರಿಗೆ ವಿಧಿಸುವ ಕಾರ್ಯಕಾರಿ ಆದೇಶಕ್ಕೆ ಟ್ರಂಪ್ ಸಹಿ ಹಾಕಿದ್ರು. ಅಧಿಕ ಸುಂಕ ವಿಧಿಸೋ ಟ್ರಂಪ್ ಧೋರಣೆಯನ್ನು ವಿರೋಧಿಸಿ ಸ್ವಿಟ್ಜರ್ಲ್ಯಾಂಡ್ನಲ್ಲಿ ಭಾರೀ ಪ್ರತಿಭಟನೆಗಳು ನಡೆದಿತ್ತು. ಅವುಗಳಲ್ಲಿ ಮಧ್ಯ ಬೆರಳು ಅಥವಾ ಮಿಡ್ಲ್ ಫಿಂಗರ್ ಸಲ್ಯೂಟ್ ಪ್ರತಿಭಟನೆಯೂ ಒಂದು. ಇದೀಗ ಭಾರತದ ಮೇಲೂ ಟ್ರಂಪ್ ಐವತ್ತು ಪರ್ಸೆಂಟ್ ಸುಂಕವನ್ನು ವಿಧಿಸಿದ್ದಾರೆ. ಪ್ರಧಾನಿ ಮೋದಿಯವರು ರೈತರ ಹಿತಾಸಕ್ತಿಗಳನ್ನ ಬಲಿ ಕೊಡೋದಿಲ್ಲ ಅಂತ ಅಷ್ಟೇ ಹೇಳಿದ್ದಾರೆ. ಆದ್ರೆ ಟ್ರಂಪ್ ನೀತಿಯನ್ನ ಖಂಡಿಸಿಲ್ಲ, ಟೀಕಿಸಿಲ್ಲ, ವಿರೋಧಿಸಿಲ್ಲ. ಇನ್ನು ಬಿಜೆಪಿಗರು ಮತ್ತು ಮೋದಿ ಭಕ್ತರು ಸಹ ಟ್ರಂಪ್ ಧೋರಣೆಯನ್ನ ಪ್ರಶ್ನಿಸ್ತಾ ಇಲ್ಲ. ಬದಲಾಗಿ ಮೋದಿಯವರ ರೈತ ಹಿತಾಸಕ್ತಿಯ ಹೇಳಿಕೆಯೇ ಟ್ರಂಪ್ಗೆ ಭಾರೀ ತಿರುಗೇಟು ಅನ್ನುವಂತೆ ಬಡಾಯಿ ಕೊಚ್ಕೊಳ್ತಿದ್ದಾರೆ. ಈ ಸಂದರ್ಭದಲ್ಲಿ ಹಲವರು ಸ್ವಿಟ್ಜರ್ಲ್ಯಾಂಡ್ನ ವಿಡಿಯೋವನ್ನ ಹಂಚಿಕೊಂಡು ಸೊ ಭಾರತೀಯರು ಟ್ರಂಪ್ ಅವರನ್ನ ವಿರೋಧಿಸೋದು ಯಾವಾಗ ಅಂತ ಪ್ರಶ್ನಿಸಿದ್ದಾರೆ. ಇದಕ್ಕೂ ಮೋದಿ ಉತ್ತರ ಕೊಟ್ಟಿಲ್ಲ. ಹಾಗಾದ್ರೆ ಉತ್ತರ ಕೊಡ್ತಾರಾ? ಇನ್ನೂ ಉತ್ತರ ಕೊಡ್ತಾರೆ ಅಂತ ಕಾಯೋದು ಎಷ್ಟು ದಿನ?
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.